ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicryrajgpet. ಸ್ನೇಹಿತರೆ, ಮೇ ಒಂದನೇ ತಾರೀಕು ಕಾರ್ಮಿಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಸ್ನೇಹಿತರೆ, ಕಟ್ಟಡ ಕಾರ್ಮಿಕರು, ಕೂಲಿ ಕಾರ್ಮಿಕರು ಮತ್ತು ಗಾರೆ ಕೆಲಸ ಮಾಡ್ತಕ್ಕಂಥವ್ರು, ಇನ್ನೂ ಅನೇಕ ಈ ಒಂದು ಕಾರ್ಮಿಕರು ಬಹಳ ಒಂದು ಇಂದಿಗೂ ಕೂಡ ಬಹಳ ಒಂದು ಕಷ್ಟಕರವಾದಂತಹ ಒಂದು ಜೀವನವನ್ನು ನಡೆಸ್ತಾ ಇದ್ದಾರೆ. ಏಕೆಂದರೆ ಕಟ್ಟಡ ಕಾರ್ಮಿಕರು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳ ಮೇಲೆ ಹತ್ಕೊಂಡು ಅವರು ಕೆಲಸ ಕಾರ್ಯಗಳನ್ನು ಮಾಡೋದನ್ನು ನೋಡಿದ್ರೆ ನಿಜವಾಗ್ಲೂ ಒಂದು ಒಂದು ರೀತಿಯಲ್ಲಿ ಬಹಳ ಬೇಸರ ಆಗುತ್ತೆ. ಯಾಕೆಂದರೆ ಅವರು ತಮ್ಮ ಹೆಂಡತಿ, ಮಕ್ಕಳು, ಬಂಧು ಬಳಗ ಎಲ್ಲನೂ ಇಟ್ಕೊಂಡು ಪಾಪ ಆ ಒಂದು ಜೀವದ ಹಂಗನ್ನು ತೊರೆದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ಅವರು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಬೈ ಚಾನ್ಸ್ ಏನಾದ್ರು ಆಗೋದು ಬೇಡ, ಆದರೆ ಅವರು ಪ್ರಾಣಕ್ಕೆ ಅಪಾಯಕಾರಿಯಾದಂತಹ ಒಂದು ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಹಾಗೆ ಬೀಡಿ ಕಾರ್ಮಿಕರು ಕೂಡ ಗುಡಿ ಕೈಗಾರಿಕೆ ಅಂತ ನಾವು ಕರಿತೀವಿ. ಆ ಮನೆಯಲ್ಲೇ ಕುಳಿತು ಬೀಡಿ ಕಟ್ಟುವಂತಹ ಕಾಯಕವನ್ನು ಮಾಡುವಂತಹ ಕಾರ್ಮಿಕರು ಕೂಡ ಇದ್ದಾರೆ, ಇಂದಿಗೂ ಕೂಡ ಇದ್ದಾರೆ. ಅದರಲ್ಲಿ ನಾನು ಒಬ್ಬ, ನಾನು ಕೂಡ ಬೀಡಿ ಕಾರ್ಮಿಕ. ಮನೆಯಲ್ಲೇ ಕುಳಿತು ಬೀಡಿನ ಕಟ್ತಾ ಇರ್ತೇನೆ. ಇದಕ್ಕೆ ಬರ್ತಕ್ಕಂತಹ ಆ ವಾರದ ಆದಾಯ ಅಂತಂದರೆ ಬಹಳ ಅಲ್ಪದಿಂದ ಬಹಳ ಅಲ್ಪ ಕೂಲಿ ನಮಗೆ. ಯಾಕೆಂದರೆ ಓನರ್ಗಳು ಅವರು ಎಲೆ ಹೊಗೆ ಸೊಪ್ಪು ತಂಬಾಕನ್ನೆಲ್ಲ ಕೊಟ್ಟಾಗ ಅವರು ಇಷ್ಟು ಇಷ್ಟು ಅವರೇಜ್, ಒಂದು ಕೆ ಜಿ ಎಲೆಗೆ ಇಷ್ಟು ಅವರೇಜ್ ಅಂತ ಹಾಕ್ತಾರೆ. ಆ ಅವರೇಜ್ಗೆ ಎರಡು ಸಾವಿರದ ನೂರು, ಎರಡು ಸಾವಿರದ ಇನ್ನೂರು ಅವರೇಜ್ ಹಾಕ್ತಾರೆ. ಅವರೇಜ್ಗೆ ತಕ್ಕಂತೆ ನಾವು ಬೀಡಿನ ಕೊಡಬೇಕು. ಇಲ್ಲದಿದ್ದರೆ ಆ ಹೊಗೆಸೊಪ್ಪು, ತಂಬಾಕಿನ ದುಡ್ಡು ಮತ್ತು ಎಲೆಯ ದುಡ್ಡನ್ನು ಕಟ್ ಮಾಡಿ ಇನ್ನು ಉಳಿದಂತಹ ಹಣವನ್ನು ನಮಗೆ ಪಾವತಿ ಮಾಡ್ತಾರೆ. ಹಾಗಾಗಿ ಅದು ಪ್ರಾವಿಡೆಂಟ್ ಫಂಡ್ ಇದ್ದರೂ ಇರ್ಬೋದು ಮತ್ತು ವಾರ್ಷಿಕ ಬೋನಸ್ ಇರ್ಬೋದು, ಅದನ್ನೆಲ್ಲ ಬದಿಗಿಟ್ಟು ಪಾಪ ಅವರು ಇಂದಿಗೂ ಕೂಡ ಆ ಒಂದು ಕಾಯಿಲೆ ಕಸಗಳಿಗೆ, ರೋಗಗಳಿಗೆ ತುತ್ತಾಗ್ತಾಯಿದ್ದಾರೆ. ನಮ್ಮ ಆರೋಗ್ಯ ನಮಗೆ ನಾವೇ ಕಾಪಾಡ್ಕೋಬೇಕು. ಹಾಗಾಗಿ ಭಾಳ ಈ ಒಂದು ಕಾರ್ಮಿಕರ ಒಂದು ಪರಿಸ್ಥಿತಿ ದುಸ್ ದುಸ್ಥಿರವಾಗಿರ್ತಕ್ಕಂಥದ್ದು ನಿಜವಾಗ್ಲೂ ಶೋಚನೀಯವಾಗಿರ್ತಕ್ಕಂಥ ಸಂಗತಿ. ಹಾಗಾಗಿ ಎಲ್ಲ ಕಾರ್ಮಿಕರಿಗೂ ಮುಂದಿನ ಕಾರ್ಮಿಕರ ಹಕ್ಕುಗಳಿಗಾಗಿ ನಾವು ಹೋರಾಟವನ್ನು ಮಾಡಬೇಕಾಗಿದೆ. ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಆ ಅಮೆರಿಕ ಸಂಸ್ಥಾನವು ಈ ಒಂದು ಈ ಒಂದು ಹದಿನಾರು ಗಂಟೆಗಳ ಕಾಲ ಕಾರ್ಮಿಕರನ್ನು ದುಡಿಸ್ಕೊತಾ ಇದ್ದರು. ಅದನ್ನು ವಿರೋಧಿಸಿ ಕಾರ್ಮಿಕರು ಒಂದು ಒಕ್ಕೂಟ ನಾವು ಹೋರಾಟವನ್ನು ಮಾಡಿದಾಗ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಅಮೆರಿಕ ಸಂಸ್ಥಾನವು ಒಂದು ಕಾರ್ಮಿಕರನ್ನು ಅಲ್ಲಿನ ಮಾಲೀಕರು ಹದಿನಾರು ಗಂಟೆಗಳ ಕಾಲ ಅವರು ನಮ್ಮನ್ನು ದುಡಿಸ್ಕೊತಾ ಇದ್ದರು. ಹಾಗಾಗಿ ನಮಗೆ ಎಂಟು ಗಂಟೆಗಳ ಕಾಲ ಕೆಲಸವನ್ನು ಕೊಡಿ ಅಂತಹ ಅಂದಿನ ಆಗಿನ ಕಾಲಕ್ಕೆ ಆ ಕಾರ್ಮಿಕರು ಹೋರಾಟವನ್ನು ಮಾಡಿ ಎಲ್ಲನೂ ಪಾಪ ಎಲ್ಲ ಮುಂದೆ ಬಂದು ಎಲ್ಲನೂ ಹೋರಾಟವನ್ನು ಮಾಡಿದ್ರು. ಆದರೆ ಅಲ್ಲಿನ ಅಮೆರಿಕದ ಸಂಸ್ಥಾನದ ಒಂದು ಏನು ಮಾಡ್ತು ಅಂತಂದರೆ ಪೊಲೀಸವರನ್ನು ಕರೆಸಿ ಸೆಲ್ ದಾಳಿಗಳನ್ನು ನಡೆಸಿ ಪಾಪ ಆ ಒಂದು ಇದರಲ್ಲಿ ಘಟನೆಯಲ್ಲಿ ಸಾವಿರಾರು ಲಕ್ಷಾಂತರ ಪಾಪ ಕಾರ್ಮಿಕರು ಸಾವನ್ನಪ್ಪಿದರು, ಇನ್ನು ಉಳಿದಂಥವರು ಗಾಯಗೊಂಡರು. ಹಾಗಾಗಿ ಅಂದಿನ ದಿನದಲ್ಲಿ ನಾವು ಈ ಒಂದು ಹಕ್ಕು, ಕಾರ್ಮಿಕರ ಹಕ್ಕು ಬಾಧ್ಯತೆಗಳಿಗೆ ನಾವು ಹೋರಾಟ ಮಾಡಿ ಅಂದು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಒಂದು ಮೇ ಒಂದನೇ ತಾರೀಕು ಈ ಒಂದು ಕಾರ್ಮಿಕರಿಗ ಕಾರ್ಮಿಕರುಗಳಿಗೆ ಒಂದು ಒಳ್ಳೆಯ ದಿನವನ್ನು ಹದಿನಾರು ಗಂಟೆಗಳ ಕಾಲ ನಡೀತಿರ್ತಕ್ಕಂತಹ ಕೆಲಸ ಕಾರ್ಯಗಳನ್ನು ಎಂಟು ಗಂಟೆಗಳಿಗೆ ಕಾಲ ನಿಲ್ಲಿಸ್ತಕ್ಕಂಥದ್ದು ನಿಜವಾಗ್ಲೂ ಕಾರ್ಮಿಕರಿಗೆ ಬಹಳ ಸಂತೋಷದಾಯಕವಾಗಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಕಾರ್ಮಿಕರು ಕೂಡ ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾಯಿದ್ದೇನೆ ಸ್ನೇಹಿತರೆ. ಮತ್ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕಾರ್ಮಿಕ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.